ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕಲ್ಯಾಣದ ಚಾಲುಕ್ಯರ ಆರಂಭ ಕಾಲದ ಎರಡು ಅಪೂರ್ವ ದೇವಾಲಯಗಳನ್ನು ಕುರಿತಾಗಿ ಹೇಳುವುದಿದೆ. ಬನ್ನಿ ನೋಡೋಣ ಆ ದೇವಾಲಯಗಳು ಯಾವುದೆಂದು. ಬಾದಾಮಿಯ ಚಾಲುಕ್ಯರು ತಮ್ಮ ವಾಸ್ತು ಮತ್ತು ಶಿಲ್ಪಗಳ ನಿರ್ಮಾಣದಲ್ಲಿ ಬಳಸಿದ್ದು ಮರಳುಗಲ್ಲು, ಸ್ಯಾಂಡ್ ಸ್ಟೋನ್. ಮುಂದೆ ಕಲ್ಯಾಣದ ಚಾಲುಕ್ಯರು ತಮ್ಮ ನಿರ್ಮಾಣಗಳಿಗೆ ಬಳಸಿದ್ದು ಕರಿಕಲ್ಲು, ಕ್ಲೋರೈಟಿಕ್ ಶಿಸ್ಟ್. ಈ ಕಲ್ಲಿನ ಬಣ್ಣ ನೀಲಗಪ್ಪು, ಹಸುರುಗಪ್ಪು ಅಥವಾ ಬೂದು. ಸೋಪ್ ಸ್ಟೋನ್ ಅಥವಾ ಬಳಪದ ಕಲ್ಲು ಕೂಡ ಇದೇ ಗುಂಪಿಗೆ ಸೇರಿದ್ದು. ಇದು ಮತ್ತಷ್ಟು ಮೃದು. ಭಾರತೀಯ ಶಿಲ್ಪಶಾಸ್ತ್ರದ ಪ್ರಕಾರ ನಾಗರ ಶೈಲಿ ಉತ್ತರದ್ದು, ದ್ರಾವಿಡ ಶೈಲಿ ದಕ್ಷಿಣದ್ದು. ಇವೆರಡರ ಮಿಶ್ರ ಶೈಲಿ ಅಂದರೆ ವೇಸರ ಶೈಲಿಯಲ್ಲಿ ಕಲ್ಯಾಣದ ಚಾಲುಕ್ಯರು ಕರಿಕಲ್ಲನ್ನು ಬಳಸಿ ಶಿಲ್ಪಕಲೆಯ ಇತಿಹಾಸದಲ್ಲಿ ಹೊಸ ಲೋಕವನ್ನೇ ತೆರೆದರು. ನಂತರದಲ್ಲಿ ಹೊಯ್ಸಳರು ಇದೇ ಮಾರ್ಗದಲ್ಲಿ ಸಾಗುತ್ತಾ ತಮ್ಮ ಶಿಲ್ಪಕಲಾ ಪ್ರಪಂಚದಲ್ಲಿ ಹೆಚ್ಚು ಪ್ರಸಿದ್ಧಿಗೆ ಬಂದರು. ಹಾಗಾಗಿ ಚಾಲುಕ್ಯ ಶೈಲಿಯನ್ನು ಹೊಯ್ಸಳ ಶೈಲಿ ಎಂದು ಗುರುತಿಸುವಂತಾಯಿತು. ಗದಗ, ಲಕ್ಷ್ಮೇಶ್ವರ, ಹಾವೇರಿ, ಹಾನುಗಲ್ಲು ಹೀಗೆ ಉತ್ತರ ಕರ್ನಾಟಕದ ಬಹುಭಾಗದಲ್ಲಿ ಕಲ್ಯಾಣಿ ಚಾಲುಕ್ಯ ಶೈಲಿಯ ದೇವಾಲಯಗಳನ್ನು ನೋಡಬಹುದು. ಇವೆಲ್ಲವೂ ಸಂಪೂರ್ಣವಾಗಿ ಕರಿಕಲ್ಲಿನಲ್ಲೇ ನಿರ್ಮಾಣವಾದವುಗಳು. ಆದರೆ ಕಲ್ಯಾಣದ ಚಾಲುಕ್ಯರು ಆರಂಭದಲ್ಲಿ ಎರಡು ದೇವಾಲಯಗಳನ್ನು ತಮ್ಮ ಪೂರ್ವಜರಾದ ಬಾದಾಮಿ ಚಾಲುಕ್ಯರ ಹಾಗೆ ಮರಳುಗಲ್ಲಿನಲ್ಲೇ ನಿರ್ಮಿಸಿದ್ದಾರೆ. ಹೆಚ್ಚಿನ ಪ್ರವಾಸಿಗರಿಗೆ ಈ ಬಗ್ಗೆ ಮಾಹಿತಿ ಇಲ್ಲ. ಅವು ಹೆಚ್ಚು ಪ್ರಸಿದ್ಧಿಯನ್ನೂ ಪಡೆದಿಲ್ಲ. ಆದರೂ ಅವೆರಡೂ ದೇವಾಲಯಗಳು ಕಲ್ಯಾಣಿ ಚಾಲುಕ್ಯರ ಉತ್ಕೃಷ್ಟ ನಿರ್ಮಾಣಗಳು. ಕೊಪ್ಪಳ ಜಿಲ್ಲೆಯ yalaburga ತಾಲೂಕಿನ ಕುಕನೂರು ಎಂಬಲ್ಲಿ ಆ ದೇವಾಲಯಗಳಿವೆ. ಒಂದು ಕಲ್ಲೇಶ್ವರ ದೇವಾಲಯ, ಮತ್ತೊಂದು ನವಲಿಂಗೇಶ್ವರ ದೇವಾಲಯ. ಕಲ್ಲೇಶ್ವರ ದೇವಾಲಯ ಊರಿನ ಹೊರವಲಯದಲ್ಲಿದೆ. ಆ ದೇವಾಲಯದಲ್ಲಿ ಗರ್ಭಗೃಹ, ಅರ್ಧಮಂಟಪ, ಸಭಾಮಂಟಪ ಮತ್ತು ಮುಖಮಂಟಪಗಳಿವೆ. ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಗರ್ಭಗೃಹದ ಮೇಲೆ ದ್ರಾವಿಡ ಶೈಲಿಯ ಶಿಖರವಿದೆ. ಸಭಾಮಂಟಪದಲ್ಲಿ ಸುಂದರವಾಗಿ ಕಡದ ನಾಲ್ಕು ಕಂಬಗಳಿವೆ. ಮುಖಮಂಟಪದಲ್ಲಿ ನಂದಿಯ ಶಿಲ್ಪವಿದೆ. ದೇವಾಲಯದೊಳಗೆ ಕುಸುರಿ ಕೆತ್ತನೆಗಳಿಂದ ಅಲಂಕೃತಗೊಂಡ ಬ್ರಹ್ಮ ಮತ್ತು ಶಿವನ ಸುಂದರವಾದ ಮೂರ್ತಿಗಳಿವೆ.
ಹೊರಭಿತ್ತಿಯು ಕೊಂಚ ಹಿಂದಕ್ಕೆ ಮುಂದಕ್ಕೆ ಸರಿದಂತಿದ್ದು ಆಕರ್ಷಣೆ ಪಡೆದುಕೊಂಡಿದೆ. ಅಲ್ಲಿ ಒಂಟಿ ಅರೆಗಂಬಗಳ ಮೇಲೆ ದ್ರಾವಿಡ ಅಥವಾ ನಾಗರ ಶಿಖರಗಳು ಅಂದರೆ ಕೋಷ್ಟಗಳನ್ನು ಕೆತ್ತಲಾಗಿದೆ. ಅಲ್ಲಲ್ಲಿ ಜಾಲಾಂತರಗಳೂ ಇವೆ. ಬಾದಾಮಿ ಚಾಲುಕ್ಯರ ವಾಸ್ತುಶೈಲಿಯ ಮುಂದುವರೆದ ಮಾರ್ಗವನ್ನು ಇಲ್ಲಿ ಕಾಣಬಹುದು. ದುಸ್ಥಿತಿಯಲ್ಲಿದ್ದ ಈ ದೇವಾಲಯವನ್ನು ಪ್ರಾಚ್ಯ ಇಲಾಖೆ ಇತ್ತೀಚೆಗಷ್ಟೇ ದುರಸ್ತಿಗೊಳಿಸಿ ಅಚ್ಚುಕಟ್ಟುಗೊಳಿಸಿರುತ್ತದೆ. ಆದರೆ ದೇವಾಲಯಕ್ಕೊಂದು ಆವರಣವಿಲ್ಲ. ಸುತ್ತ ಕುರುಚಲು ಗಿಡಗಳು ಆವರಿಸಿಕೊಂಡಿವೆ. ದೇವಾಲಯದೆದುರು ಸಮೀಪದಲ್ಲೇ ರೈಲ್ವೆ ಹಳಿ ಹಾದು ಹೋಗಿದೆ. ರೈಲು ಸಂಚಾರದಿಂದಾಗುವ ಕಂಪನಗಳು ದೇವಾಲಯಕ್ಕೆ ಮಾರಕವೇ. ಇನ್ನು ದೇವಾಲಯದ ಎಡಭಾಗಕ್ಕೆ ರೈಲು ಹಳಿಯ ಮೇಲೆ ಹಾದು ಹೋಗಿರುವ ವಾಹನಗಳ ಹೆದ್ದಾರಿ ಇದೆ. ಇಲ್ಲಿ ದೇವಾಲಯಕ್ಕೊಂದು ಸರಿಯಾದ ಮಾರ್ಗವಿಲ್ಲ. ನಿತ್ಯ ಪೂಜಾ ಕಾರ್ಯಗಳು ನಡೆಯುತ್ತಿದ್ದು, ಹಬ್ಬ ಹರಿದಿನಗಳೆಂಬ ವಿಶೇಷ ದಿನಗಳಲ್ಲಿ ಮಾತ್ರವೇ ಸ್ಥಳೀಯ ಭಕ್ತಾದಿಗಳು ಬಂದು ಹೋಗುತ್ತಾರೆ. ಪ್ರವಾಸಿಗರಾರು ಇತ್ತ ಸುಳಿಯುವಂತೆ ಕಾಣುವುದಿಲ್ಲ. ಇನ್ನು ಊರೊಳಗಿರುವ ನವಲಿಂಗೇಶ್ವರ ದೇವಾಲಯದ ದುಸ್ಥಿತಿ ನೆನೆದರಂತೂ ಸಂಕಟವಾಗುತ್ತದೆ. ಊರೆಲ್ಲ ಅಲೆದಾಡಿದರೂ ಎಲ್ಲೂ ಈ ದೇವಾಲಯದ ಮಾಹಿತಿ ಫಲಕ ಕಾಣುವುದಿಲ್ಲ. ಗೂಗಲ್ನ ಹುಡುಕಾಟವೂ ಕೂಡ ಇಲ್ಲಿನ ಮಹಾಮಾಯಾ ದೇವಾಲಯದ ಪ್ರವೇಶ ದ್ವಾರದವರೆಗೂ ಬಂದು ಕೊನೆಗೊಳ್ಳುತ್ತದೆ. ವಿಶಾಲ ಅಂಗಳದಲ್ಲಿರುವ ಇಲ್ಲಿನ ಮಹಾಮಾಯಾ ದೇವಾಲಯ ವಿಜಯನಗರ ಕಾಲದ್ದು. ವಾಸ್ತುಶಿಲ್ಪದ ದೃಷ್ಟಿಯಿಂದ ಅಂಥ ಮಹತ್ವದ್ದೇನಲ್ಲ, ಆದರೆ ಇಲ್ಲಿನ ಮಹಾಮಾಯೆಯ ಪ್ರಭಾವಕ್ಕೆ ಹೆಚ್ಚಿನ ಮಹತ್ವವಿದೆ. ಅಪಾರ ಭಕ್ತ ಸಮೂಹವಿದೆ. ಪೂಜಾ ವಿಧಿವಿಧಾನಗಳು, ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತದೆ. ಇಂಥ ತಾಣದಲ್ಲಿ ಸಿಲುಕಿಕೊಂಡಿರುವ ನವಲಿಂಗೇಶ್ವರ ದೇವಾಲಯವನ್ನು ಯಾರೂ ಗುರುತಿಸಲಾಗುವುದಿಲ್ಲ. ಅವರಿವರಲ್ಲಿ ಕೇಳಿದರಷ್ಟೇ ತಿಳಿಯುವಂತಹದ್ದು. ಮಹಾಮಾಯ ದೇವಾಲಯದ ಪ್ರಾಂಗಣದ ಆಚೆಗೆ ಒಂದು ಬದಿಗೆ ನವಲಿಂಗೇಶ್ವರ ದೇವಾಲಯವಿದೆ. ಯಾವ ದಿಕ್ಕಿನಿಂದ ನೋಡಿದರೂ ದೇವಾಲಯದ ಪೂರ್ಣ ನೋಟವೇ ಕಾಣಸಿಗುವುದಿಲ್ಲ. ಪ್ರವೇಶ ದ್ವಾರ ಎಲ್ಲಿದೆ ಎಂದು ತಿಳಿಯುವುದಿಲ್ಲ. ದೇವಾಲಯದ ಸುತ್ತ ಕೊಂಚವೂ ಸ್ಥಳಾವಕಾಶವೇ ಇಲ್ಲದಷ್ಟು ಒತ್ತುವರಿ ಮಾಡಿಕೊಂಡಿರುವ ಕಟ್ಟಡಗಳಿವೆ. ಪೂರ್ಣ ಜೀರ್ಣಾವಸ್ಥೆಯಲ್ಲಿರುವ ಎರಡು ಶಿಖರಗಳ ನಡುವೆ ಒಂದು ಸಣ್ಣ ತಿರುವಿನಲ್ಲಿ ಹಾದು ಹೋದರೆ ಅದೇ ದೇವಾಲಯದ ಪ್ರವೇಶದ್ವಾರ. ಆರಂಭದಲ್ಲೇ ಶಾಸನವಿರುವ ಬೃಹತ್ ಶಿಲಾಫಲಕಗಳಿವೆ. ನಂದಿಯ ಶಿಲ್ಪಗಳೂ ಕಾಣಸಿಗುತ್ತವೆ. ಒಳಹೊಕ್ಕರೆ ಗಾಳಿ ಬೆಳಕಿಗೆ ಅವಕಾಶವೇ ಇಲ್ಲದಂಥ ವಾತಾವರಣ. ಪೂಜಾ ಕಾರ್ಯಗಳು ನಡೆಯುತ್ತಿರುವುದರಿಂದ ವಿದ್ಯುತ್ ಮಿಣುಕು ದೀಪದ ವ್ಯವಸ್ಥೆಯಂತೂ ಇದೆ.
ಮಂದ ಬೆಳಕಿನಲ್ಲೇ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಕಾಣುತ್ತಾ ಹೋದರೆ ನಿಜಕ್ಕೂ ಅಚ್ಚರಿಯಾಗುತ್ತದೆ. ಎಂಥ ಅಪೂರ್ವವಾದ ದೇವಾಲಯ! ಇಂಥ ಇನ್ನೊಂದು ದೇವಾಲಯವನ್ನು ನಾವು ಇನ್ನೆಲ್ಲಿಯೂ ಕಾಣಲು ಸಾಧ್ಯವಿಲ್ಲ. ಈ ದೇವಾಲಯದ ನಿರ್ಮಾಣವೇ ಅಂಥ ವಿಶೇಷ ರೀತಿಯದು. ಇದರ ವಾಸ್ತುಶಿಲ್ಪವು ಕರ್ನಾಟಕದಲ್ಲಿಯೇ ವಿಶಿಷ್ಟವಾದದ್ದು ಎನ್ನಲಾಗಿದೆ. ಇದು ಒಂಬತ್ತು ಗರ್ಭಗುಡಿಗಳಿಂದ ಕೂಡಿದ ಒಂದು ದೇವಾಲಯ. ಪ್ರತಿಯೊಂದು ಗರ್ಭಗೃಹದಲ್ಲಿಯೂ ಒಂದೊಂದು ಲಿಂಗವಿದೆ. ಸೋಮನಾಥ, ಕೇದಾರನಾಥ, ಕಾಶಿ ವಿಶ್ವನಾಥ, ಮಹಾಕಾಲೇಶ್ವರ, ಹೀಗೆ ಪ್ರತಿಯೊಂದು ಲಿಂಗಕ್ಕೂ ಪ್ರತ್ಯೇಕವಾದ ಶಿವನ ಹೆಸರಿದೆ. ಒಂಬತ್ತು ಗರ್ಭಗುಡಿಗಳಿಗೂ ಸೇರಿ ಒಟ್ಟು ನಾಲ್ಕು ವಿಶಾಲವಾದ ಸಭಾಂಗಣಗಳಿವೆ. ಸಭಾಂಗಣದಲ್ಲಿ ನಂದಿಯ ಶಿಲ್ಪಗಳು ಮತ್ತು ಚರಕಿ ಯಂತ್ರದಿಂದಾದ ಕರಿಕಲ್ಲಿನ ಕಂಬಗಳಿವೆ. ಪ್ರತಿಯೊಂದು ಗರ್ಭಗುಡಿಯ ಬಾಗಿಲ ಚೌಕಟ್ಟಿನ ಅಡ್ಡಜಂತಿಯ ಮಧ್ಯದಲ್ಲಿ ಲಲಾಟ ಬಿಂಬವಿದ್ದು ಅದರಲ್ಲಿ ಗಜಲಕ್ಷ್ಮಿಯ ಮೂರ್ತಿ ಇದೆ. ಕಲ್ಯಾಣಿ ಚಾಲುಕ್ಯರ ನಿರ್ಮಾಣಗಳಲ್ಲೆಲ್ಲ ಈ ಗಜಲಕ್ಷ್ಮಿಯನ್ನು ಕಾಣಬಹುದು. ಇವುಗಳಲ್ಲಿ ಒಂದು ಗರ್ಭಗುಡಿಯ ಮಕರ ತೋರಣವು ಅತ್ಯಂತ ಸೂಕ್ಷ್ಮ ಕುಸುರಿ ಕೆತ್ತನೆಯಿಂದ ಕೂಡಿದೆ. ಪ್ರತಿ ಗರ್ಭಗುಡಿಯ ಮೇಲೆ ದ್ರಾವಿಡ ಶೈಲಿಯ ಶಿಖರವಿದೆ. ಮೂಲ ದ್ವಿತಲ ಪ್ರಾಚೀನ ಗುಡಿಯೊಂದಿದ್ದು ನಂತರದಲ್ಲಿ ಅದಕ್ಕೆ ಎಂಟು ಆಲಯಗಳನ್ನು ಸೇರಿಸಲಾಗಿದೆ ಎಂಬ ಮಾಹಿತಿ ಇದೆ. ಎಲ್ಲ ಗುಡಿಗಳು ಒಂದೇ ಕಾಲದಲ್ಲಾದವಲ್ಲ, ಆದುದರಿಂದ ತಳವಿನ್ಯಾಸದಲ್ಲಿ ಸಮಾನತೆ ಕಂಡುಬಂದಿಲ್ಲ ಎಂಬ ಅಭಿಪ್ರಾಯವಿದೆ. ಇವುಗಳಲ್ಲಿ ಎರಡು ಗುಡಿಗಳು ಮಾತ್ರ ರಾಷ್ಟ್ರಕೂಟರಿಂದಾದದ್ದು ಎನ್ನಲಾಗಿದೆ. ದೇವಾಲಯದ ಗೋಡೆಗಳ ಹೊರಮೈಯಲ್ಲಿ ಉಬ್ಬು ಚಿತ್ರಗಳಿದ್ದು ಅವುಗಳಲ್ಲಿ ಕೆಲವು ಪಂಚತಂತ್ರದ ಕಥೆಗೆ ಸಂಬಂಧಪಟ್ಟಿವೆ ಎಂದು ದಾಖಲೆಯಲ್ಲಿದೆಯಾದರೂ ಎಲ್ಲವೂ ಜೀರ್ಣಾವಸ್ಥೆಗೆ ತಲುಪಿದೆ. ದೇವಾಲಯದ ಕಂಬಗಳು, ನಂದಿಯ ಶಿಲ್ಪಗಳು ಸಾಕಷ್ಟು ಭಿನ್ನಗೊಂಡಿವೆ. ದೇವಾಲಯಕ್ಕಿದ್ದ ಮತ್ತೊಂದು ಪ್ರವೇಶ ದ್ವಾರವನ್ನು ಗೋಡೆ ಕಟ್ಟಿ ಮುಚ್ಚಿಬಿಟ್ಟಿದ್ದಾರೆ. ದೇವಾಲಯದ ಒಳಭಾಗಕ್ಕೆಲ್ಲ ಕಾಲದಿಂದಲೂ ಸುಣ್ಣ ಬಣ್ಣ ಬಳಿಯುತ್ತಾ ಬಂದಿರುವುದರಿಂದ ಅದು ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಂಡಿದೆ. ದೇವಾಲಯಕ್ಕೆ ಆತುಕೊಂಡಂತೆ ಹಿಂಭಾಗದಲ್ಲಿ ಮಹಾಮಾಯೆಯ ಭಕ್ತ ಸಮೂಹಕ್ಕೆಂದು ಹೊಸದಾಗಿ ಶೌಚಾಲಯವನ್ನು ಕಟ್ಟಿದ್ದಾರೆ. ಸುಮಾರು ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವಾಗಿರುವ ಈ ಪುರಾತನ ದೇವಾಲಯದ ಸಂರಕ್ಷಣೆಯತ್ತ ಯಾರೂ ಗಮನ ಹರಿಸಿದಂತೆ ಕಾಣುವುದಿಲ್ಲ. ಸಾಕಷ್ಟು ಮಾಹಿತಿ ಇಲ್ಲದ ಕಾರಣ ಪ್ರವಾಸಿಗರಾರು ಇತ್ತ ಸುಳಿಯುವುದಿಲ್ಲ. ಇನ್ನು ಭಕ್ತಾದಿಗಳಿಗಾಗಲಿ ಪ್ರಾಚ್ಯ ಇಲಾಖೆಗಾಗಲಿ ದೇವಾಲಯದ ಕುರಿತಾಗಿ ಆಸ್ಥೆ ಇದ್ದಂತೆ ಕಾಣುವುದಿಲ್ಲ. ಈ ನಿರ್ಲಕ್ಷ್ಯ ಮನೋಭಾವ ಹೀಗೇ ಮುಂದುವರೆದರೆ ಹೇಳ ಹೆಸರಿಲ್ಲದಂತೆ ಈ ಅಪೂರ್ವ ದೇವಾಲಯ ಕಣ್ಮರೆಯಾಗುತ್ತದೆ.
ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಎಂದಿನ ಹಾಗೆ ನಮ್ಮ ವಿನಂತಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ಸುಲಭವಾಗಿ ತಲುಪಲು ಸಹಕರಿಸಿ. ಮತ್ತಷ್ಟು ಹೊಸ ಸಂಚಿಕೆಗಳ ನಿರ್ಮಾಣಕ್ಕೆ ಪ್ರೋತ್ಸಾಹಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.